ಹಾಯ್ ಎಲ್ಲರಿಗೂ, ನಾವು ಪೆರ್ಣಂಕಿಲ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬನ್ನಿ, ಆ ದೇವಸ್ಥಾನದ ಕಥೆಯನ್ನು ಕೇಳೋಣ. ಪೆರ್ಣನೆಂಬ ರೈತ ಭೂಮಿಯನ್ನು ನೇಗಿಲು ಅಥವಾ ಅಂಕಿಲದಿಂದ ಹೊತ್ತು ಉಳುಮೆ ಮಾಡ್ತಿರುವಾಗ ನೇಗಿಲ ತುದಿಗೆ ಏನೋ ಸಿಕ್ಕಿದ ಅನುಭವವಾಯ್ತಂತೆ ಅವನಿಗೆ. ನೋಡಿದಾಗ ಗಣಪತಿಯ ವಿಗ್ರಹ ನೇಗಿಲ ತುದಿಗೆ ಸಿಕ್ಕಿಕೊಂಡಿತಂತೆ. ಆ ಸ್ಥಳಕ್ಕೆ ಪೆರ್ಣ ಪ್ಲಸ್ ಅಂಕಿಲ ಸೇರಿ ಪೆರ್ಣಂಕಿಲ ಆಯಿತು ಅಂತ ಪ್ರತೀತಿ ಇದೆ. ಈ ದೇವಾಲಯದಲ್ಲಿ ಗಣಪತಿಯ ವಿಗ್ರಹವು ಪಶ್ಚಿಮಕ್ಕೆ ಮುಖ ಮಾಡಿದ್ದು, ಶಿವನ ದೇವಾಲಯ ಪೂರ್ವಕ್ಕೆ ಮುಖ ಮಾಡಿದೆ. ಪ್ರತಿ ವರ್ಷವೂ ಜನರು ಕೊಪ್ಪರಿಗೆ ಅಪ್ಪ ಸೇವೆಯನ್ನು ಗಣಪತಿಗೆ ಸಲ್ಲಿಸುತ್ತಾರೆ. ನಾವು ಈ ದೇವಸ್ಥಾನದಲ್ಲಿ ಅವಿಕ್ ಮತ್ತು ಜಯಶ್ರೀ ರೈ ಅವರ ಹೆಸರಲ್ಲಿ ರುದ್ರಾಭಿಷೇಕ ಮತ್ತು ಅಪ್ಪ ಸೇವೆಯನ್ನು ಮಾಡಿಸಿದ್ವಿ. ಅವಿಕ್ ಮತ್ತು ಅವನ ಮಾಮ ಸ್ವಲ್ಪ ಎಂಜಾಯ್ ಮಾಡಿದರು.